Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಸದಾ ನಿಂತರೆ ಕೊಳದಲ್ಲಿ ಇರುವ ನೀರು ಕೂಡ ಕೊಳೆ ಇರುತ್ತದೆ. ಆ ಅದೇ ಥರ ಮನಸ್ಸು ಮಾತ್ರ ನಿಂತರೆ ಕೊಳಕಾಗತ್ತೆ. ಗೊತ್ತಾಯ್ತಾ? ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಪ್ರಧಾನಮಂತ್ರಿಗಳು ಕಾರ್ಯಾಲಯ, ನಾವು ಪ್ರಧಾನಮಂತ್ರಿಗಳನ್ನ ಸಂಪರ್ಕ ಮಾಡಬೇಕಾದ್ರೆ ಹೇಗೆ ಮಾಡಬೇಕು? ಘನತೆವೆತ್ತ ಪ್ರಧಾನಮಂತ್ರಿಗಳು, ನಮ್ಮ ಭಾರತ ದೇಶದ ಘನತೆವೆತ್ತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರನ್ನ ನೀವು ಸಂಪರ್ಕ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಪ್ರಧಾನಮಂತ್ರಿಗಳು ಒಂದು ದೇಶವನ್ನು ನಡೆಸುವ ಜವಾಬ್ದಾರಿ ಹೊಂದಿರುತ್ತಾರೆ. ಪ್ರಧಾನಿ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಲಭ್ಯವಿರಬೇಕಾಗುತ್ತದೆ. ಪ್ರಜಾಸೇವೆಗೆ ಅಂಕಿತವಾದ ಮೇಲೆ ಹಗಲು ರಾತ್ರಿ ಎನ್ನದೆ ದುಡಿಯಬೇಕಾಗುತ್ತದೆ. ಅಂದರೆ ಜನರಿಗಾಗಿ ತೆರೆದಿರಬೇಕಾಗುತ್ತದೆ. ಅಂತೆಯೇ ಇದೀಗ ಮೊದಲು ಪಿ ಎಂ ಮೋದಿ ಅವರು ಪ್ರಧಾನಿ ಆದ ಬಳಿಕ ಇದು ಹೆಚ್ಚು ರೀತಿಯಲ್ಲಿ ತೆರೆದುಕೊಂಡಿದೆ. ಜನರು ತಮ್ಮ ಸಮಸ್ಯೆಗಳನ್ನು ಹೇಳಿದಾಗ ಮೋದಿಗಳು ಪ್ರತಿಕ್ರಿಯಿಸಿ ಬಗೆಹರಿಸಿದ ಹಲವು ಪ್ರಸಂಗಗಳೂ ಇವೆ. ಹೀಗಾಗಿ ಜನರು, ಸಾರ್ವಜನಿಕರು ಮೋದಿಯ ಸಂಪರ್ಕಕ್ಕಾಗಿ ಪ್ರಯತ್ನಿಸುತ್ತಿದ್ದಾರೆ. ಹಾಗಿದ್ರೆ ನಮ್ಮ ಪ್ರಧಾನಿಯವರನ್ನು ಭೇಟಿ ಮಾಡೋದು, ಸಂಪರ್ಕಿಸುವುದು ಹೇಗೆ? ಇಲ್ಲಿದೆ ಮಾಹಿತಿ. ಮೋದಿ ಸಂಪರ್ಕ ಹೇಗೆ? ಪ್ರಧಾನಿಯವರನ್ನು ಸಾರ್ವಜನಿಕರು ಸಂಪರ್ಕಿಸಲು ಹಲವು ಮಾರ್ಗಗಳಿವೆ. ಪತ್ರ, fax, email, Facebook, Twitter, website ಹಾಗೆ ದೂರವಾಣಿ ಸಂಖ್ಯೆಯ ಮೂಲಕ ದೇಶದ ಪ್ರತಿಯೊಬ್ಬ ನಾಗರಿಕನು ಪ್ರಧಾನಮಂತ್ರಿಯವರನ್ನು ಹಾಗೂ ಪ್ರಧಾನಿ ಕಾರ್ಯಾಲಯವನ್ನು ಸಂಪರ್ಕಿಸಬಹುದಾಗಿದೆ. ಪತ್ರದ ಮೂಲಕ ಪ್ರಧಾನಮಂತ್ರಿಯವರನ್ನು ಹಾಗೂ ಪ್ರಧಾನಿ ಕಾರ್ಯಾಲಯವನ್ನು ಸಂಪರ್ಕಿಸಿ ಬಯಸುವವರು ಪ್ರಧಾನಮಂತ್ರಿಗಳ ಕಚೇರಿ ಹಾಗೂ ನಿವಾಸದ ವಿಳಾಸಕ್ಕೆ ಪತ್ರ ಬರೆಯಬಹುದು. ಅಲ್ಲಿನ ಅಧಿಕಾರಿಗಳು ಪತ್ರದ ಪ್ರಾಮುಖ್ಯತೆಗೆ ಅನುಗುಣವಾಗಿ ಅವುಗಳನ್ನು ವಿಲೇವಾರಿ ಮಾಡುತ್ತಾರೆ. ತೀರಾ ಪ್ರಮುಖ ಮತ್ತು ವಿಶೇಷ ಪತ್ರವಾಗಿದ್ದರೆ ಖುದ್ದು ಪ್ರಧಾನಮಂತ್ರಿಗಳಿಗೆ ತಲುಪಿಸುತ್ತಾರೆ. ಇಲ್ಲವಾದರೆ ತಾವೇ ಪತ್ರದಲ್ಲಿ ಸಮಸ್ಯೆ ಪರಿಷ್ಕರಿಸಲು ಪ್ರಯತ್ನಿಸುತ್ತಾರೆ. ಪ್ರಧಾನಿ ಕಂಚೇ ಕಚೇರಿ ವಿಳಾಸ ಏನು? ಪ್ರಧಾನಿ ಕಾರ್ಯಾಲಯ, South Block, Raisina Hill Raisina Hill, New Delhi ಒಂದು ಒಂದು ಸೊನ್ನೆ ಸೊನ್ನೆ ಒಂದು ಒಂದು, ಭಾರತ. ದೂರವಾಣಿ ಪಿ ಎಂ ಒ ನವದೆಹಲಿಯ ಸೌತ್ ಬಾಕ್ ಬ್ಲಾಕ್ನಲ್ಲಿದೆ, ಒಂದು ಒಂದು ಸೊನ್ನೆ ಸೊನ್ನೆ ಒಂದು ಒಂದು. ನೇರ ಸಂವಹನಕ್ಕಾಗಿ ಸಂವಹನಕ್ಕಾಗಿ ನೀವು ಸೊನ್ನೆ ಒಂದು ಒಂದು ಡಾಟ್ ಎರಡು ಮೂರು ಮೂರು ಎಂಟು ಆರು ನಾಲ್ಕು ನಾಲ್ಕು ಏಳು ಎ ಫೋನ್ ಮೂಲಕ ಸಂಪರ್ಕಿಸಬಹುದು. ಈ ಸಂಖ್ಯೆಯನ್ನು ನಿಮ್ಮನ್ನು ಪ್ರಧಾನಮಂತ್ರಿ ಕಾರ್ಯಾಲಯದಲ್ಲಿ ಸಂವಹನಗಳನ್ನು ನಿರ್ವಹಿಸುವ ಜಂಟಿ ಕಾರ್ಯದರ್ಶಿ ಶ್ರೀ ರೋಹಿತ್ ಯಾದವ್ ಅವರೊಂದಿಗೆ ಸಂಪರ್ಕ ಇರುತ್ತೆ. ವೆಬ್ಸೈಟ್ ಪ್ರಧಾನಿ ನರೇಂದ್ರ ಮೋದಿ ಅವರು ಅಧಿಕೃತ ಮತ್ತು ವೈಯಕ್ತಿಕ ವೆಬ್ ತಾಣಗಳ ಮುಖಾಂತರವಾಗಿಯೂ ಸಾರ್ವಜನಿಕರಿಗೆ ಲಭ್ಯವಿದೆ. ಸರ್ಕಾರಿ ಅಧಿಕೃತ ವೆಬ್ ತಾಣದಲ್ಲಿ ಗೊತ್ತಾ ಸಿಗತ್ತೆ. ಭೇಟಿ ನೀಡುವ ಮೂಲಕ ಅವರನ್ನು ಸಂಪರ್ಕ ಮಾಡಬಹುದು. ನೇರವಾಗಿ ಸರ್ಕಾರದ ವೆಬ್ ತಾಣದಲ್ಲಿ ಕೂಡ ಆ ಮೂಲಕ ಅವರನ್ನ ಸಂಪರ್ಕ ಮಾಡ್ಬೋದು. ಇಮೇಲ್, ಇನ್ನು ಇಮೇಲ್ ಮೂಲಕ ಪ್ರಧಾನಿಯನ್ನು ಸಂಪರ್ಕ ಮಾಡ್ಕೋಬಹುದು. ಗೊತ್ತಾಯ್ತಾ? ಇವುಗಳನ್ನ ಸ ಪ್ರಧಾನಿಯನ್ನ ನಾವು ನೇರವಾಗಿ ಇದ್ರ ಮೂಲಕ ಸಂಪರ್ಕ ಮಾಡಬಹುದು. ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿ. ನಮ್ಮ ಪ್ರಧಾನ ಮುಖ್ಯ ಪ್ರಧಾನಮಂತ್ರಿಗಳು ನಿಜವಾಗ್ಲೂ ಎಲ್ಲ ಏನೇ ಸಮಸ್ಯೆ, ದೇಶದ ಒಂದು ಸಾರ್ವಜನಿಕವಾಗಿ ಸಮಸ್ಯೆಗಳಿದ್ರೆ ಎಲ್ಲ ಪರಿಹಾರ ಮಾಡ್ತಾರೆ. ಅದನ್ನು ಬಗೆಹರಿಸ್ಕೊಳ್ಳಿ, ಮಾತಾಡಿ ಅಂತ ತಿಳಿಸ್ತೀವಿ. ನಮ್ಮ ಇವತ್ತು ದಿನಪಂಚಾಂಗ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ತಿಥಿ ಸೋಮವಾರ, ಸಪ್ತಮಿ ಬೆಳಿಗ್ಗೆ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷ ತನಕ ಇದೆ. ನಕ್ಷತ್ರ ಕೃತಿಕ ರಾತ್ರಿ ಒಂಬತ್ತು ಇಪ್ಪತ್ತೆರಡರ ತನಕ ಇದೆ. ಮಳೆ ಮಖ ಮೂರನೇ ಪಾದ. ರಾಹುಕಾಲ ಏಳು ನಲವತ್ತಾರರಿಂದ ಒಂಬತ್ತು ಹತ್ತೊಂಬತ್ತರ ತನಕ ಇದೆ. ಗುಳಿಕ ಕಾಲ ಒಂದು ಐವತ್ತೆಂಟರಿಂದ ಮೂರು ಮೂವತ್ತೊಂದರ ತನಕ ಇದೆ. ಯಮಗಂಡ ಕಾಲ ಹತ್ತು ಐವತ್ತೆರಡರಿಂದ ಹನ್ನೆರಡು ಇಪ್ಪತ್ತೈದರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರು ದಯಮಾಡಿ ಸಬ್ಸ್ಕ್ರೈಬ್ ಆಗಲಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.